Kannada habba 2024 ಇದು ಇದೇ ತಿಂಗಳ 17, 18, ಆಗಸ್ಟ್ 17, 18 ಶನಿವಾರ ಮತ್ತು ಭಾನುವಾರ ಅರಮನೆ ಮೈದಾನದ ವೈಟ್ ಪೆಟಲ್ಸ್ನಲ್ಲಿ ನಡೀಲಿಕ್ಕಿದೆ. 17 ಅಂದರೆ ಶನಿವಾರ ಮಧ್ಯಾಹ್ನ 2 ಗಂಟೆಯಿಂದ ಆರಂಭವಾದಂತಹ ಕಾರ್ಯಕ್ರಮ ಸಂಜೆ ಇನಾಗ್ರೇಷನ್ ಅಂದರೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ಬರ್ತಾರೆ. ಅವರ ಜೊತೆ ನಮ್ಮ ಮಾನ್ಯ ಲೋಕಸಭಾ ಸದಸ್ಯರಾದಂತಹ ಶ್ರೀಯುತ ಕೋಟ ಶ್ರೀನಿವಾಸ ಪೂಜಾರಿಯವರು, ಶಾಸಕರಾದಂತಹ ಕಿರಣ್ ಕೊಡ್ಗಿಯವರು, ಹಾಗೆ ನಮ್ಮೂರಿನ ಒಂದಿಷ್ಟು ಗಣ್ಯರು ಸಹ ಅವರನ್ನು ಕೂಡಿಕೊಳ್ಳುವವರಿದ್ದಾರೆ. ಹಾಗೆ ಆ ದಿನ ರಿಷಬ್ ಶೆಟ್ಟಿ ದಂಪತಿಗಳಿಗೆ ಊರ ಗೌರವವನ್ನು ನಾವು ಸಮರ್ಪಿಸುವವರಿದ್ದೇವೆ. ಅದೇ ದಿನ ಐತಿಹಾಸಿಕವಾದಂತಹ ಜೋಡಾಟ ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ನಡೀಲಿಕ್ಕಿದೆ. ಇದು ಶನಿವಾರದ ಕಾರ್ಯಕ್ರಮ. ಭಾನುವಾರ ಬೆಳಿಗ್ಗೆ ಮನು ಹಂದಾಡಿ ಅವರ ನೇತೃತ್ವದಲ್ಲಿ ಒಂದು ಸೆಲೆಬ್ರಿಟಿ ಟಾಕ್ ಶೋ ನಡೀಲಿಕ್ಕಿದೆ. ಅದಾದ ಮೇಲೆ ಜಂಡೆ ಮತ್ತು ಚಂಡೆ ಇದರ ಒಂದು ಜುಗಲ್ಬಂದಿ ಕಾರ್ಯಕ್ರಮ, ಅದು ಸಹ ವಿಶೇಷವಾಗಿ ಮೂಡಿ ಬರಲಿದೆ. ಹಾಗೆ ಅರೆಹೊಳೆ ಪ್ರತಿಷ್ಠಾನದವರ ಮಂದರ್ತಿ ಮಾದೇವಿ ಅನ್ನುವಂತಹ ಒಂದು ವಿಶೇಷವಾದ ನೃತ್ಯ ರೂಪಕ ಮೂಡಿ ಬರಲಿದೆ. ಅದಾದ ಮೇಲೆ ತಾಯಿ ಭುವನೇಶ್ವರಿಯನ್ನ ರಥದಲ್ಲಿಟ್ಟುಕೊಂಡು ರಥೋತ್ಸವ ಕಾರ್ಯಕ್ರಮ ನಡೀಲಿಕ್ಕಿದೆ. ಕೊನೆಯದಾಗಿ ಸಮಾರೋಪ ಕಾರ್ಯಕ್ರಮ. ಅದರಲ್ಲಿ ಮುಖ್ಯ ಅತಿಥಿಗಳಾಗಿ ಒಂದಿಷ್ಟು ತಾರಾ ಮೆರುಗು ಅಂದರೆ ಪ್ರಿಯಾಂಕಾ ಉಪೇಂದ್ರ ಅವರು ಬರ್ತಿದ್ದಾರೆ, ರಾಜ್ ಬಿ ಶೆಟ್ಟಿ ಅವರು ಬರ್ತಿದ್ದಾರೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಬರ್ತಿದ್ದಾರೆ. ಅದ್ರ ಜೊತೆ ನಮ್ಮ ಗೋಲ್ಡ್ ಫಿಂಚ್ ಪ್ರಕಾಶ್ ಶೆಟ್ಟಿ ಅವರು ನಮ್ಮನ್ನು ಕೂಡಿಕೊಳ್ಳಿದ್ದಾರೆ, ಗುರುರಾಜ್ ಗಂಟಿಹೊಳಿ ಅವರಿದ್ದಾರೆ, ನಮ್ಮ ಧಾರ್ಮಿಕ ಮುಖಂಡರಂತಹ ಅಪ್ಪಣ್ಣ ಹೆಗ್ಡೆ ಅವರಿದ್ದಾರೆ, ಬಾಬು ಗೋವಿಂದ ಪೂಜಾರಿ ಅವರಿದ್ದಾರೆ. ಸೊ ಹೀಗೆ ನಮ್ಮ ಉಪೇಂದ್ರ ಶೆಟ್ಟಿ ಅವರಿದ್ದಾರೆ. ಇವರೆಲ್ಲ ಸೇರಿಕೊಂಡು ಸಮಾರೋಪ ಕಾರ್ಯಕ್ರಮ. ಅಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಕ್ರೀಡಾಪಟು ಪದ್ಮಶ್ರೀ ಅವಾರ್ಡಿ ಮಾಲತಿ ಹೊಳ್ಳ ಅವರನ್ನು ಊರ ಗೌರವದ ಮೂಲಕ ಅಭಿನಂದಿಸುವವರಿದ್ದೇವೆ. ಅದಾದ ಮೇಲೆ ಪ್ರಪ್ರಥಮ ಬಾರಿಗೆ KGFನಂತಹ ಅದ್ಭುತ ಚಲನಚಿತ್ರವನ್ನು ಸಂಗೀತ ನಿರ್ದೇಶನದ ಮೂಲಕ ಕನ್ನಡಿಗರಿಗೆ ಕೊಟ್ಟಂತಹ ರವಿ ಬಸ್ರೂರವರು ರವಿ ಬಸ್ರೂರ್ ಸಂಗೀತ ಸಂಜೆಯ ಮೂಲಕ ನಮ್ಮನ್ನೆಲ್ಲ ರಂಜಿಸಲಿದ್ದಾರೆ. ಇದರ ಜೊತೆ ಆಹಾರ ಮೇಳ ಇದೆ, ಹಾಗೆ ವಿಶೇಷವಾದಂತಹ ಬಯಲಾಟ ಎನ್ನುವಂಥ ಆಟೋಟದ ಸ್ಪರ್ಧೆಗಳಿವೆ, ಹಾಗೆ ನಮ್ಮೂರಿನ ತಿಂಡಿ ತಿನಿಸುಗಳ ಮೇಳಗಳಿವೆ. ಹೀಗೆ 2 ದಿನಗಳ ಒಟ್ಟು ಕಾರ್ಯಕ್ರಮದಲ್ಲಿ 1 ಲಕ್ಷ ಜನರು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಮಾಡುತ್ತಿರುವಂಥದ್ದು ಆಯೋಜಿಸುತ್ತಿರುವುದು ಕುಂದಾಪುರದ ಕನ್ನಡ ಪ್ರತಿಷ್ಠಾನವೇ ಆದರೂ ಸರ್ವ ಕನ್ನಡಿಗರ ಹಬ್ಬ. ಆದ್ದರಿಂದ ಸರ್ವ ಕನ್ನಡಿಗರನ್ನ, ಸರ್ವ ಬೆಂಗಳೂರಿಗರನ್ನ ಇದಕ್ಕೆ ನಾವು ಪ್ರೀತಿಯಿಂದ ಆಹ್ವಾನಿಸ್ತಿದ್ದೇವೆ.